ರಾಜ್ಯದ ಮಹಾಸ್ವಾಮೀಜಿಯವರು ಮಹಾಸಭಾದವರು ಅಧ್ಯಕ್ಷ ಆಗಿದ್ದಾರೆ. ಸ್ವಾಮಿಗಳು ಗುರುಗಳ ಮೇಲೆ ಅವರೇ ಮಾತಾಡಿದ್ದಾರೆ. ಇದರ ಉದ್ದೇಶ ಇಷ್ಟೇ, ನಮ್ಮ ಸೇವಾಲಾಲ್ ಗುಡಿ, ಮರಿಯಮ್ಮ ದೇವಿ ಗುಡಿ ಮತ್ತು ಮೂರ್ತಿ ಧ್ವಂಸ ಆದದಕ್ಕೆ ಅರ್ಧ ಭಾರತ ದೇಶ ಜನ ಬಂದಿರು. ಎಲ್ಲರ ಡಿಮ್ಯಾಂಡ್ ಏನಿತ್ತಪ್ಪ ಅಂದ್ರೆ ಏರ್ಪೋರ್ಟ್ ಹೆಸರು ಗುರುಗಳ ಹೆಸರು ಮೇಲೆ ಇಡ್ಬೇಕಂಬುದಿತ್ತು. ಆ ದಿವಸ ಎಲ್ಲ ಸ್ಟ್ರೈಕ್ ಮಾಡಾರಿ, ಬಸ್ ಹೊಡ್ಯಾರಿ, ಅದು ಮಾಡ್ಯಾರ. ನಮ್ಮ ಜೀವನದಲ್ಲಿ ಯಾರೂ ಮಾಡಿಲ್ಲ ನಮ್ಮ ಸಮಾಜದವರು. ಒಂದು ಮಾತು ಮುಖ್ಯಮಂತ್ರಿ ಕೇಳಿ ಮಾಡ್ಬೇಕಮ್ಮಣ. ಮುಖ್ಯಮಂತ್ರಿ ಏನಂದರು, ಎಲ್ಲ ತಿಳ್ಕೊಂಡು ಪಕ್ಕದಲ್ಲೇ ಗುಡಿ ಕಟ್ರಪ್ಪ, ನಾ ರೊಕ್ಕ ಕೊಡ್ತೀನಿ ಅಂದರು. ಆ ಪಕ್ಕದಲ್ಲೇ ಗುಡಿ ಕಟ್ರಿ ಕಟ್ರಿ ರೊಕ್ಕ ಕೊಡ್ತೀನಿ ಅಂದ್ರೆ ಮಾತೇ ಮುಗೀತಂದು ಬಂದೆವು. ಮುಂದೆ MP ಜವಾಬ್ದಾರಿ ಕೊಟ್ಟರು ಗುರುಗಳೆಲ್ಲರೂ ಕೂಡಿ. ಏ ಸರಿ ಮೀಟಿಂಗ್ ಕರಿ ಅಂದ್ರೆ MP ಅವ್ರು ಮೀಟಿಂಗ್ ಕರೆದಿಲ್ಲ. ನಾ ಮಾಡ್ತೀನಿ ಮಾಡ್ತೀನಿ ಅನ್ಕೋತ ಹೋದ. ಮುಂದೆ ಎಲ್ಲೇ ದೂರ ಕಟ್ತಾ ಮಾಡ ಇವರೆಲ್ಲ ವಿರೋಧ ಮಾಡ್ಯಾರ, ಗುರುಗಳು ವಿರೋಧ ಮಾಡ್ಯಾರ, ನಮ್ಮ ಸಮಾಜದವರು ವಿರೋಧ ಮಾಡ್ಯಾರ. ನಮ್ಮ ಗುರುಗಳು ಮರಿಯಮ್ಮ ದೇವಿ ಮೂರ್ತಿ ಧ್ವಂಸ ಆಗ್ಯದ ಅಂದ್ರೆ ಏರ್ಪೋರ್ಟ್ ಪಕ್ಕದಲ್ಲೇ ಇರಬೇಕು, ಅದು ಜನ ನೋಡಬೇಕು, ಇಲ್ಲಿ ಆಗೈತಿ ಇಲ್ಲಿ ಅದ ಅಂತ. ಅದು ಬೇಕಾಗಿಲ್ಲ ಅನ್ಕೇಸಿ ನಮ್ಮೆಲ್ಲ ಜನ ಕಲ್ಯಾಣ ಕರ್ನಾಟಕ ಅಲ್ಲ, ಇಡೀ ನಮ್ಮ ಗುರುಗಳು ಜಗತ್ ಗುರುಗಳು ಒಬ್ಬನೇ ಒಬ್ಬನು ಸೇವಾಲಾಲ್ ಮಹಾರಾಜ್. ಅದಕ್ಕೆ ಈಗ ಅವರು ಭಾಳಷ್ಟು ಮಂದಿ ನಾವು ಪ್ರಯತ್ನ ಮಾಡಿದಾಗ ಅವ್ರ ಕೈಲಿ ಆಗಿಲ್ಲ, MPs ಅವ್ರು ಮಾಡಲಿಲ್ಲ, ಇದಕ್ಕೆ ತಿರಸ್ಕಾರ ಮಾಡ್ಯಾರ ಅನ್ಕೇಸಿ ಗುರುಗಳೇ ಸ್ವತಃ ಕುಂತಿ ಏನಕ್ಕೆ ದೊಡ್ಡವರಿಗೆಲ್ಲ ಮಾತಾಡ್ಯಾರ. ನಾ ಹೆಸರು ತೊಳಲ್ಲ, ಭಾಳ ಮಂದಿಗೆ ಮಾತಾಡ್ಯಾರ ಅಧಿಕಾರದಾಗ ಇದ್ದವ್ರಿಗೆ. ಅವ್ರ ಗುಡಿ ನಿಮ್ದೇನದ ಧ್ವಂಸ ಆಗ್ಯದ, ಯಡಿಯೂರಪ್ಪ ಮಾತು ಕೊಟ್ಟನ ಬಾಜು ಅಂದ್ರೆ ನಮ್ಮ ಸರ್ಕಾರದ ಅವ್ರ ಮಾತು ಕೊಟ್ಟರೆ ಅಷ್ಟೇ ಮುಖ್ಯಮಂತ್ರಿ, ನಾವು ಮಾತು ಕೊಟ್ಟರೆ ಅಷ್ಟೇ ಬಾಜುನು ಮಾಡಿ ಕೊಡ್ತೇವೆ ಎಂಬುದು ಆಶ್ವಾಸನೆ ಕೊಟ್ಟಾಗ ಇವರು ಇವತ್ತೇನಪ್ಪ ಅಂದ್ರೆ ಎಲ್ಲ ನಮ್ಮ ಸಮಾಜದಲ್ಲಿ ಎಲ್ಲ ಸಮಾಜದವರು ಇವತ್ತು ಕಾಂಗ್ರೆಸ್ ಪಕ್ಷ ಗೆಲ್ಲಿಸ್ಬೇಕು ಮತ್ತು ನಾವು ನಮ್ಮ ಏನು ಬೇಡಿಕೆ ಇತ್ತು ಈಡೇರಿಸೋದು ಅನ್ಕೇಶಿ ಅವರು ಗುರುಗಳು ಎತ್ತಿದ್ದು.